ಸೂರ್ಯನ ಬೆಳಕು ವಿಟಮಿನ್ ಡಿ ಮೂಲ. ಸೂರ್ಯನು ಎಲ್ಲದಕ್ಕೂ ಮೂಲ. ಎಲ್ಲ ಜೀವಸತ್ವವೂ ಒಂದು ಪೋಷಕಾಂಶವಲ್ಲ, ಇದು ಜೀವಿಗಳಿಗೆ ಜೀವಾಧಾರ. ನಾವು ಸೇವಿಸುವಂತಹ ಆಹಾರವು ಸೂರ್ಯನ ಸಹಾಯದಿಂದ ತಯಾರಾಗುವಂಥದ್ದು. ನಮ್ಮ ಜೀವ ಸೂರ್ಯ ನೀಡುವ ಆಹಾರದಿಂದ ಬದುಕುವುದು. ಸೂರ್ಯನ ಕಿರಣಗಳು ನಮ್ಮ ದೇಹವು ಆರೋಗ್ಯಯುತವಾಗಿ ಬೆಳೆಯುವುದಕ್ಕೆ ಬಹಳ ಸಹಕಾರಿ. ಸೂರ್ಯನ ಕಿರಣಗಳಿಗೆ ಮೈ ಒಡ್ಡುವುದರಿಂದ ನಮ್ಮ ದೇಹಕ್ಕೆ ಬೇಕಾದ ಅತಿ ಮುಖ್ಯವಾದ ಡಿ ಜೀವಸತ್ವ ಉತ್ಪತ್ತಿಯಾಗುತ್ತದೆ. ದೇಹವು ಕ್ಯಾಲ್ಸಿಯಂ ಅನ್ನು ಹೀರಿಕೊಳ್ಳಲು ವಿಟಮಿನ್ ಡಿ ಬೇಕು. ಕ್ಯಾಲ್ಸಿಯಂನ ಕೊರತೆಯಿಂದಾಗಿ ಮೆದುಮೂಳೆ ರೋಗವು ಕಂಡುಬರಬಹುದು. ಮಕ್ಕಳಲ್ಲಿ ಸಂಭವತೆ ಅಧಿಕ. ಮೂಳೆಗಳು ಸರಿಯಾಗಿ ಬೆಳವಣಿಗೆಯಾಗದಿರುವುದು, ಅಂಕುಡೊಂಕು ಆಗುವುದು ಇಂತಹವುಗಳು ಕ್ಯಾಲ್ಸಿಯಂ ಕೊರತೆಯಿಂದ ಉಂಟಾಗುತ್ತದೆ. ಅಲ್ಲದೆ ಇನ್ನಿತರ ಅನೇಕಾನೇಕ ದೈಹಿಕ ಕಾರ್ಯಗಳಿಗೆ ವಿಟಮಿನ್ ಡಿಯ ಅವಶ್ಯಕತೆ ಇದೆ. ವಿಟಮಿನ್ ಡಿ ಜೀವಸತ್ವದ ಕೊರತೆಯು breast cancer, colon cancer, prostate cancer, ಹೃದಯದ ತೊಂದರೆಗಳು, ಮಾನಸಿಕ ಖಿನ್ನತೆ, ತೂಕ ಹೆಚ್ಚಳ ಹಾಗೂ ಇನ್ನಿತರೆ ಕಾಯಿಲೆಗಳಿಗೆ ಕಾರಣವಾಗಬಲ್ಲದು. ಕೆಲವೊಂದು ಸಂಶೋಧನೆಗಳು ತಿಳಿಸಿದಂತೆ ವಿಟಮಿನ್ ಡಿಯ ಅಗತ್ಯ ಪೂರೈಕೆಯು ಕಾಯಿಲೆಗಳ ಸಂಭವತೆಯನ್ನು ಕಡಿಮೆ ಮಾಡುತ್ತದೆ. ಅದೇ ರೀತಿ ವಿಟಮಿನ್ ಡಿ ಜೀವಸತ್ವದ ಬಳಕೆ ಆಟಿಸಮ್, ಆಟೋ ಇಮ್ಯೂನ್ ಕಾಯಿಲೆಗಳು, ಕ್ಯಾನ್ಸರ್, ಮಾನಸಿಕ ಅಸ್ವಸ್ಥತೆ, ಖಿನ್ನತೆ, ಮಧುಮೇಹ, ಹೃದಯ ಸಂಬಂಧಿ ಕಾಯಿಲೆ, ಅಧಿಕ ರಕ್ತದೊತ್ತಡ, ಜ್ವರ, ದೀರ್ಘಕಾಲದ ನೋವು, ನರ ಸಂಬಂಧಿ ಸಮಸ್ಯೆಗಳು, ಅಸ್ಥಿರಂಧ್ರತೆ ಮುಂತಾದ ತೊಂದರೆಗಳನ್ನು ನಿಯಂತ್ರಣ ಮಾಡಬಲ್ಲದು. ವಿಟಮಿನ್ ಡಿ ಜೀವಸತ್ವವು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಜೊತೆಯಲ್ಲಿ ನ್ಯೂರೋಮಸ್ಕ್ಯುಲರ್ ವ್ಯವಸ್ಥೆಯನ್ನು ಸರಿಯಾಗಿರಿಸುತ್ತದೆ. ಅಲ್ಲದೆ ಜೀವಕೋಶಗಳ ಜೀವಚಕ್ರದಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ. ವಿಟಮಿನ್ ಡಿ ಅನ್ನು ಸೂರ್ಯನ ಬೆಳಕಿಗೆ ಮೈಯೊಡ್ಡಿದಾಗ ದೇಹವು ತನ್ನಿಂದ ತಾನೇ ಉತ್ಪಾದಿಸುತ್ತದೆ. ಆದ್ದರಿಂದ ಅಗತ್ಯ ಪ್ರಮಾಣದಲ್ಲಿ ಸರಿಯಾದ ಸಮಯಕ್ಕೆ ಸೂರ್ಯನ ಬೆಳಕಿಗೆ ದೇಹವನ್ನು ಒಡ್ಡಬೇಕು. ಇದರಿಂದ ಸಾಕಷ್ಟು ವಿಟಮಿನ್ ಡಿ ದೇಹಕ್ಕೆ ದೊರಕಲು ಸಾಧ್ಯವಾಗುತ್ತದೆ. ಅಂತೆಯೇ ಸರಿಯಾದ ಪ್ರಮಾಣದಲ್ಲಿ ಫಾಸ್ಫರಸ್ ಹೀರಿಕೆಯಾಗಲು ಸಹ ವಿಟಮಿನ್ ಡಿ ಬೇಕು. ವಿಟಮಿನ್ ಡಿ ಸೂರ್ಯನ ಕಿರಣಗಳಿಗೆ ಮೈಯೊಡ್ಡಿದಾಗ ದೇಹವು ತನ್ನಿಂದ ತಾನೇ ವಿಟಮಿನ್ ಡಿ ಅನ್ನು ಉತ್ಪಾದಿಸುತ್ತದೆ.
ಯಾವುದೇ ವಿಟಮಿನ್ ಅಥವಾ ಪೋಷಕಾಂಶಗಳನ್ನು ದೇಹವು ಉತ್ಪಾದಿಸದು. ಅದು ಆಹಾರ ಅಥವಾ ಸಪ್ಲಿಮೆಂಟ್ಗಳ ರೂಪದಲ್ಲಿಯೇ ದೇಹವನ್ನು ಸೇರುತ್ತದೆ. ಹಲ್ಲು ಹಾಗೂ ಮೂಳೆಯ ಬೆಳವಣಿಗೆಗೆ ವಿಟಮಿನ್ ಡಿ ಮು ಮೂಲವಾಗಿ ಬೇಕಾಗುವಂಥದ್ದು. ಇದು ಗರ್ಭಿಣಿಯರಿಗೆ ಅಗತ್ಯ. ಹೀಗೆ ದೈಹಿಕ ಹಾಗೂ ಮಾನಸಿಕ ಹಲವಾರು ತೊಂದರೆಗಳ ನಿವಾರಣೆಗೆ, ಆರೋಗ್ಯ ವೃದ್ಧಿಗೆ ವಿಟಮಿನ್ ಡಿ ಬೇಕು. ಸರಿಯಾದ ಪ್ರಮಾಣದಲ್ಲಿ ಸೂರ್ಯನ ಕಿರಣಗಳು ನಮ್ಮ ದೇಹದ ಮೇಲೆ ಬಿದ್ದಾಗ ಬೆವರಿನ ಗ್ರಂಥಿಗಳು ಪ್ರಚೋದನೆಗೆ ಒಳಗಾಗಿ ಬೆವರಿನ ಉತ್ಪಾದನೆ ಹೆಚ್ಚಾಗುತ್ತದೆ. ದೇಹದ ಎಲ್ಲ ವಿಷ ಪದಾರ್ಥಗಳು ಬೆವರಿನ ಮೂಲಕ ಹೊರಗೆ ಹೋಗುವುದರಿಂದ ದೇಹ ಶುದ್ಧಿಗೆ ಇದು ಸಹಾಯಕಾರಿ. ಮೈಮೇಲಿನ ಚರ್ಮಕ್ಕೆ ಉಷ್ಣ ದೊರೆಯುವುದರಿಂದ ಚರ್ಮಕ್ಕೆ ರಕ್ತ ಸಂಚಾರ ಅಧಿಕವಾಗುತ್ತದೆ. ಹಾಗಾಗಿ ಸೂರ್ಯ ಸ್ನಾನ ಮಾಡುವುದು ಅವಶ್ಯ. ಸೂರ್ಯ ಸ್ನಾನ ಮಾಡುವವರು ಮುಂಜಾನೆ ಎಳೆಬಿಸಿಲು ಅಥವಾ ಸಾಯಂಕಾಲ ನಾಲ್ಕು ಗಂಟೆಯ ನಂತರ ಮಾಡಬೇಕು. ಇದರಿಂದ ಸೂರ್ಯನ ಹಾನಿಕಾರಕ ಕಿರಣಗಳಿಂದ ದೇಹದ ರಕ್ಷಣೆಯಾಗುತ್ತದೆ. ಮೈ ಮೇಲೆ ಹಾಕಿರುವಂತಹ ಬಟ್ಟೆ ಕನಿಷ್ಠವಾಗಿರಬೇಕು. ಇದರಿಂದ ದೇಹದ ಎಲ್ಲ ಭಾಗಗಳಿಗೂ ಸಮಾನವಾಗಿ ಕಿರಣಗಳು ಮುಟ್ಟುತ್ತವೆ. ಸೂರ್ಯ ಸ್ನಾನದ ನಂತರ ತಣ್ಣೀರಿನಿಂದ ಸ್ನಾನ ಮಾಡುವುದು ಉತ್ತಮ. ಸಾಮಾನ್ಯವಾಗಿ ಹತ್ತರಿಂದ ಇಪ್ಪತ್ತು ನಿಮಿಷಗಳಿಗೆ ಸೂರ್ಯ ಸ್ನಾನ ಮಾಡಬಹುದು. ಹೀಗೆ ಆರೋಗ್ಯ ವೃದ್ಧಿಗೆ ಸೂರ್ಯ ಸ್ನಾನ ಸೂಕ್ತ. ವಿಶೇಷ ಸೂಚನೆ: ಇದು ಮಾಹಿತಿಗೆ ಮಾತ್ರ. ಯಾವುದೇ ಆರೋಗ್ಯ ಸಮಸ್ಯೆಗೆ ತಜ್ಞ ವೈದ್ಯರನ್ನು ಸಂಪರ್ಕಿಸಲು ಮರೆಯಬೇಡಿ.